ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ಬ ತಾಂತ್ರಿಕನ ಯಾರಿರ್ತಾನೆ, ಆ ತಾಂತ್ರಿಕ ಅವನು ಯಾವುದಾದ್ರೂ ಸಾಧನೆ ಮಾಡಿದ್ರೆ ಅದರಲ್ಲಿ ಯಾವುದು ಬಾಣಂತಿ ಅಥವಾ ಯಾರು ಬಸರಿಯವರು ಇರ್ತಾರೆ ಅಂತಹವರಿಗೆ ಸಂಬಂಧಪಟ್ಟಂತೆ ಏನಾದರೂ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿದರೆ ನಾನು ಕೇಳ್ಪಟ್ಟಿದ್ದೇನೆ, ಆ ರೀತಿಯಾದಂತಹ ಯಾವ ಜೀವಿಗಳಿರ್ತಾವೆ ಹೆಣ್ಮಕ್ಳು ಅಂಥವರ ಅವರು ತೀರೋಗಿದ್ರೆ ಅಥವಾ ಬೇರೆ ಏನಾದ್ರು ಕಾರಣದಿಂದ ಏನಾದ್ರು ಅಂಥವರ ಕೈ ಅಥವಾ ಅವರ ತಲೆ ಬುರುಡೆ ಮೂಳೆ ಇತ್ಯಾದಿ ಏನಿರ್ತಾವೆ ಅದಕ್ಕೆ ಸಂಬಂಧಪಟ್ಟಂತೆ ಸಾಧನೆ ಮಾಡಿದ್ರೆ ಅವುಗಳನ್ನು ತಂದು ಯಾರ್ದಾದ್ರೂ ಮನೆಗಳಲ್ಲಿ ಅವ್ರ ಮನೆಗೆ ಆ ಜನ ಅವ್ರ ಮನೆ ಜನನೇ ಕೇಳ್ಕೊಂಡು ಏನೋ ಸಮಸ್ಯೆ ಇದೆ ಅದಿದೆ ಇದೆ ಅಂತ ಹೇಳಿ ಏನೋ ಮೊದ್ ಮೊದಲು ಹೇಳ್ಬಿಟ್ಟಿರ್ತಾರೆ ಆ ಕಡೆ ಈ ಕಡೆ. ಓ ಜನಗಳಿಗೆ ಗೊತ್ತಾಗಿರುತ್ತೆ, ಆಗೇನ್ ಮಾಡ್ತಾರೆ, ಓ ಹೇಗಂತೆ ಹಿಂಗೆ ಸಮಸ್ಯೆ ಇದ್ರೆ ಅದಕ್ಕೆ ಏನಾದ್ರು ಪರಿಹಾರ ಮಾಡ್ಕೋಬೇಕು. ಅದ್ರಲ್ಲಿ ಸಮಸ್ಯೆ ಹೇಗಿರುತ್ತೆ, ಯಾರ್ದಾದ್ರು ಜೀವ ಹೋಗೋದು, ಯಾರು ಮನೆ ಬಿಟ್ಟು ಹೋಗೋದು, ಯಾವ್ದು ಮನೆ ಸುಟ್ಟೋಗೋದು, ಯಾವ್ದು ಮನೆ ಮುಳುಗಿ ಹೋಗೋದು, ಈ ರೀತಿಯಾದಂಥ ವಿಷಯಗಳೇ ಇರ್ತವೆ. ಆಗ ಜನ ಏನ್ ಮಾಡ್ತಾರೆ, ಎದುರ್ಕೋತಾರೆ. ಅದನ್ನ ಆಸುಪಾಸಲ್ಲಿ ಅದು ಆ ಕಾರ್ಯ ಈ ಕಾರ್ಯ ಅಂತ ಅಲ್ಲಿ ಇಲ್ಲಿ ಹೇಳ್ಕೊಂಡು ರಾತ್ರಿನೋ ಬೆಳಗ್ಗೆನೋ ಏನೇನೋ ಹೇಳ್ಕೊಂಡು ಹೋಗ್ತಾರೆ ಅನ್ಕೊಳ್ಳಿ. ಅದನ್ನ ಜನ ಕೇಳ್ಕೊಂಡು ಎದುರ್ತಾರೆ, ಓ ಇದಕ್ಕೇನಾದ್ರು ಪರಿಹಾರ ಮಾಡಿಸ್ಬೇಕಲ್ಲ ಅಂತ ಅವರನ್ನೇ ಕರೆದ್ರೆ, ಒಂದ್ ವೇಳೆ ಇಂಥದ್ದೇನಾದ್ರು ಸಮಸ್ಯೆ ಇದ್ರೆ ಅಂತ ಇನ್ನೊಬ್ರು ಮನೆಗೆ ಬಂದು ಅದು ಗೊತ್ತಾಗಿ ಓ ಹಿಂಗಂತೆ, ಓ ನಮ್ಮ ಮನೆಯಲ್ಲೂ ಏನಾದ್ರು ಒಂದು ಪರಿಹಾರ ಮಾಡಿಸ್ಕೋಬೇಕು ಅಂತ ಅನ್ಕೊಂಡ್ರೆ ಆ ಟೈಮಲ್ಲಿ ಏನಾದ್ರೂ ತಂದು ಅಬಾಣ್ತಿ ಕೈ ಅಥವಾ ಮೂಳೆ ತಲೆಬುರುಡೆ ಇತ್ಯಾದಿ ಏನಿರ್ತಾವೆ, ಅದು ಬುರುಡೆ ಅಂತ ತರೋದಿಲ್ಲ ಅವರು, ಕೈಗಳನ್ನ ಮಾತ್ರ ತರ್ತಾರೆ. ಅಂಥದ್ದೆಲ್ಲ ತಂದು ಪೂಜೆ ಮಾಡಿಸಿದ್ರೆ, ಯಾರ ಪಾಪ ಮನೆಯಲ್ಲಿ ಇರ್ತಾರಲ್ಲ ಮನುಷ್ಯ, ಅವ್ರು ಪೂಜೆ ಮಾಡಿಸಿ ಅವ್ರ ವಸ್ತುಗಳು ವಸ್ತ್ರಗಳಾಗಿರ್ಬೋದು, ಅವರಿಂದ ಹಣ ಆಗಿರ್ಬೋದು, ಅಕ್ಕಿ ದವಸ ದ ಇದೇನಿರುತ್ತೆ ಅದೆಲ್ಲ ಇಸ್ಕೊಂಡು ಹೋಗಿರ್ತಕ್ಕಂಥದ್ದಾಗಿರ್ಬೋದು. ಈ ರೀತಿಯಾಗಿ ಮಾಡಿದ್ರೆ ಆ ಒಂದು ಪೂಜೆಯ ಹಿನ್ನೆಲೆ ಏನು, ಏನ್ ಘಟನೆಗಳು ನಡೀತಾವೆ, ಆ ರೀತಿಯಾದಂಥ ಪೂಜೆ ಕೈಂಕರ್ಯ ಯಾಕೆ ಮಾಡ್ತಾರೆ, ಅದನ್ನ ವಿಡಿಯೋದಲ್ಲಿ ನೋಡೋಣ. ಒಂದು ತಾಂತ್ರಿಕನ ದೃಷ್ಟಿ ಎಂದೂ ಕೂಡ ಆ ದಿನದ ಪ್ರತಿಫಲಕ್ಕಾಗಿ ಇರೋದಿಲ್ಲ, ಗಮನಿಸಿ. ಯಾರೇ ತಾಂತ್ರಿಕ ಯಾವುದೇ ಕಾರ್ಯಗಳನ್ನ ಮಾಡಿದ್ರು ಕೂಡ, ಈಗ ಒಂದು ತಂತ್ರಮಂತ್ರ ಕಾರ್ಯ ಮಾಡಿದ್ರು ಒಬ್ಬ ಮನುಷ್ಯನ ಸಾಯಿಸ್ಬೇಕು, ಒಬ್ಬ ಮನುಷ್ಯನ ಹಾಳು ಮಾಡ್ಬೇಕಂದ್ರೆ ಆರು ತಿಂಗಳು, ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಹೀಗೆಲ್ಲ ಟೈಮ್ ಹಿಡಿಯುತ್ತೆ. ಅಂದ್ರೆ ಅವನು ದೂರ ದೃಷ್ಟಿಯನ್ನು ಇಟ್ಕೊಂಡಿರ್ತಾನೆ. ಹಾಗಾಗಿ ಅವನ ಸಾಧನೆಗೆ ಸಂಬಂಧಪಟ್ಟಂತೆ ಕಾರ್ಯವನ್ನ ಮಾಡ್ಬೇಕಂದ್ರೆ ಯಾರಾದ್ರೂ ಹೆಣ್ಮಕ್ಳನ್ನ ಬಲಿ ತಗೊಳ್ಳೋದು ಅಥವಾ ಗಂಡ್ಮಕ್ಳನ್ನು ಕೂಡ ತಗೋತಾರೆ, ಈ ಥರದ್ದು ಏನಾದ್ರು ಒಂದು ವಿಧಾನಕ್ಕೆ ಕಾರ್ಯ ಮಾಡಿಸಿದ್ರೆ ಅಲ್ಲಿ ಎಂಥ ಸಂದರ್ಭದಲ್ಲಿ ದುಷ್ಟ ಶಕ್ತಿಗಳನ್ನ ಪ್ರವೇಶಿಸಲು ಆ ಮನುಷ್ಯನಿಗೆ ಗೊತ್ತಾಗದ ರೀತಿಯಾಗಿ ಮನುಷ್ಯನಿಂದಾನೇ ಕಾರ್ಯ ಮಾಡಿಸಿ ಮನುಷ್ಯನ ಜೀವವನ್ನ ಅವನ ಕಾರ್ಯಗಳಲ್ಲಿ ಬಂಧಿಸ್ತಕ್ಕಂಥದ್ದು ಅದು ಯಾವ ರೀತಿ ಕುಟಿಲತೆಯಿಂದ, ಮೋಸದಿಂದ.
ಈಗ ನೀವು ಬೇಕಾದ್ರೆ ಎದ್ರಿಗೆ ಬೇಕಾದ್ರೂ ಬೇಕಾದ್ರೂ ಒಂದೇಟು ಹೊಡೀರಿ, ಆ ಮನುಷ್ಯನಿಗೆ ಏಟಾಗುತ್ತೆ. ಹಿಂದ್ಗಡೆಯಿಂದ ಬೇಕಾದ್ರೂ ಒಂದೇಟು ಹೊಡೀರಿ, ಆ ಮನುಷ್ಯನಿಗೆ ಏಟಾಗುತ್ತೆ. ಹೌದಲ್ವಾ? ಏಟು ಏಟೇನೆ, ಎದ್ರಿಗಾದ್ರೂ ಸರಿಯೇ, ಹಿಂದ್ಗಡೆ ಆದ್ರೂ ಸರಿಯೇ. ಹಿಂದ್ಗಡೆ ಆಗಿರೋದಕ್ಕೆ ಹೊಡೆದ್ರೆ ಮೋಸ, ಎದ್ರಿಗೆ ಬಂದು ಹೊಡೆದ್ರೆ ಅದನ್ನ ಯಾರು ಕೇಳ್ತಾರೆ, ಮಾಡ್ತಾರೆ ಮನುಷ್ಯರು ಅಲ್ವಾ? ಈಗ ತಂತ್ರದಲ್ಲಿ ಹಿಂದ್ಗಡೆ ಬಾಗಿಲಿಂದ ಬರ್ತಕ್ಕಂಥದ್ದು ಅಂದ್ರೆ ಮೋಸದ ವೇದಿಕೆಯಿಂದ ಬರ್ತಕ್ಕಂಥ ಮೋಸದ ಸ್ಥಿತಿ. ಈ ರೀತಿಯಾದಂಥ ಒಂದು ಕಾರ್ಯವಿಧಾನದಲ್ಲಿ ಆ ತಾಂತ್ರಿಕ ಬಂದಂತಹ ಸಂದರ್ಭದಲ್ಲಿ ಆ ರೀತಿಯ ಕಾರ್ಯ ಮಾಡಿಸಿದ್ರೆ ಏನಾಗುತ್ತೆ, ವಿಶೇಷವಾಗಿ ಮನುಷ್ಯರನ್ನ ಗುರಿಪಡಿಸ್ತಕ್ಕಂಥದ್ದಿರತ್ತೆ. ಆ ಜೀವಗಳ ಮೇಲೆ ನಿಯಂತ್ರಣವನ್ನು ಸಾಧಿಸ್ತಕ್ಕಂಥದ್ದು ಅವನ ಸಾಧಿಗೆ ಸಾಧನೆಗೆ ಬೇಕಾದಂತಹ ಕಾರ್ಯಕ್ಕೋಸ್ಕರ. ನಂತರದಲ್ಲಿ ಆ ನೆಲ ಅಲ್ಲಿನ ಜನಗಳನ್ನ ವಶಕ್ಕೆ ತಗೋಬೇಕಂದ್ರೆ ಯಾವುದು ಜಾಗ ಇರುತ್ತೆ, ವಿಶೇಷವಾಗಿ ಅದು ಸ್ಮಶಾನದ್ದಾಗಿರ್ಬೋದು, ಯಾರು ಸತ್ತೋಗಿರೋನ್ನ ಹೂಳ್ತಕ್ಕಂಥ ಜಾಗಗಳಾಗಿರ್ಬೋದು, ಅಥವಾ ಯಾರನ್ನಾರು ಸುಡ್ತಕ್ಕಂಥ ಜಾಗಗಳಾಗಿರ್ಬೋದು. ಒಟ್ಟಿಗೆ ಆತ್ಮದ ಹಾವಳಿ, ರೋಗ ರುಜಿನಿಯಿಂದ ಗುಂಪುಗಟ್ಟಲೆ ರಾಶಿಗಟ್ಟಲೆ ತುತ್ತಾಗಿ ಸತ್ತೋಗಿರ್ತಕ್ಕಂಥದ್ದಿರ್ಬೋದು. ಅಂಥ ಜಾಗಗಳನ್ನ ಅವನ ಆತ್ಮಗಳಿಗೋಸ್ಕರ, ಅವನ ಜೊತೆ ಇರ್ತಾವಲ್ಲ ಅವುಗಳ ಜಾಗ ವಿಸ್ತರಣೆಗೋಸ್ಕರ ಕಬ್ಜಿಗೆ ತೆಗೆದುಕೊಳ್ಳಲು ಅಂತ ಕಾರ್ಯ ಮಾಡ್ತಾ ಇರ್ಬೋದು, ಮಾಡ್ತಾ ಇರ್ತಾನೆ. ನಂತರದಲ್ಲಿ ನೆಲ ಆಯ್ತು, ಇನ್ನೊಂದು ಮನುಷ್ಯರನ್ನ ಕಸ್ಟಡಿಗೆ ತಗೊಳ್ಳೋದಾಯ್ತು. ನಂತರದಲ್ಲಿ ಆಸುಪಾಸಿನ ಜನ ಯಾರು ಇರ್ತಾರೆ, ಮುಗ್ಧ ಜನ ಇರ್ಬೋದು, ಇಂಥ ತಾಂತ್ರಿಕ ಕಾರ್ಯಗಳ ಬಗ್ಗೆ ಅರಿವೇ ಇಲ್ಲದೆ ಇರ್ತಕ್ಕಂಥ ಜನ ಇರ್ಬೋದು, ಅವರುಗಳನ್ನ ಬಲಿಪಶು ಮಾಡಲು ಮತ್ತು ಅಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳೇನಿರ್ತಾವೆ, ಪ್ರಾಣಿಗಳಿರ್ತಾವೆ, ಅವುಗಳನ್ನ ಕಸ್ಟಡಿಗೆ ತಗೊಳ್ಳು. ಮತ್ತು ಇನ್ನೊಂದು ಏನಾದ್ರು ದೈವವಾಸ ಚೆನ್ನಾಗಿದ್ರೆ, ಆ ಊರಲ್ಲಿ ದೇವರ ವಾಸ ಚೆನ್ನಾಗಿದೆ, ಪೂಜೆ ಕೈಂಕರ್ಯಗಳು ನಡೀತಾ ಇದೆ, ಆ ಕಾರಣದಿಂದ ಈಗ ಒಬ್ಬರ ಮನೆಯಲ್ಲಿ ಲೈಟ್ ಹಾಕೊಂಡ್ರೆ ಅವ್ರ ಮನೇಲಿ ಕಿಟಕಿ ಇದೆ ಅಂದ್ಕೊಳ್ಳಿ, ಗಾಜಿಂದು, ನಿಮ್ಮ ಮನೆಗೆ ಬೆಳಕು ಬಿದ್ದೇ ಬೀಳುತ್ತೆ. ಆ ಮನೆಗೆ ಬೆಳಕು ಬೀಳೋದು ಅವ್ರಿಗೆ ಇಷ್ಟ ಇಲ್ಲ ಅನ್ಕೊಳ್ಳಿ, ಬೆಳಕು ಬಿದ್ಬಿಟ್ರೆ ಏನ್ ಮಾಡ್ತಾರೆ, ಸಮಸ್ಯೆ ಅವ್ರಿಗೆ. ಏ ಬೆಳಕು ಬೀಳ್ತಾ ಇದೆ, ನಾವು ಕತ್ಲಲ್ಲೇ ಇರೋಣ ಅನ್ಕೊಂಡಿದ್ವಿ. ಹಾಗೆ ಈ ಒಂದು ದುಷ್ಟಶಕ್ತಿಗಳಾಗಿರೋದು ದುಷ್ಟ ಜನ ಯಾರು ಇರ್ತಾರೆ ಅವರು ಕತ್ತಲೆ ವಾಸ, ಹಾನಿಕಾರಕ ಕಾರ್ಯಗಳು, ಅಧರ್ಮ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ದೈವಶಕ್ತಿ ಪೂಜೆ ಕೈಂಕರ್ಯಗಳನ್ನು ಕೂಡ ಆ ಊರಲ್ಲಿ ಆ ಗ್ರಾಮದಲ್ಲಿ ಮಾಡ್ತಾ ಇದ್ರೆ ಆ ಸಂದರ್ಭದಲ್ಲಿ ವಿಶೇಷವಾಗಿ ಅಲ್ಲಿ ವಾತಾವರಣ ಹಾಳು ಮಾಡ್ಬೇಕಲ್ವಾ, ದೈವಿಕ ಆಚರಣೆ ವಾತಾವರಣ ಹಾಳು ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ದಾಳಿ ಮಾಡ್ತಾರಂತ ದೊಡ್ಡ ದೊಡ್ಡ ಮಟ್ಟದ ಹಾನಿ ಮಾಡಲು. ಈಗ ಎಷ್ಟೊಂದು ಸಕಾರಾತ್ಮಕ ಇದ್ರೆ ದಿಢೀರನಂತ ಪರಿವರ್ತನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅವರನ್ನು ಸಾಯಿಸ್ಬಿಡ್ತಾರೆ. ದೈವಶಕ್ತಿಗಳಿದ್ದಾರೆ, ಆ ರೀತಿಯಾಗಿ ಸಾಯಿಸ್ತಾರೆ. ಮನುಷ್ಯರು ಬಿಡ್ತಾರ ಗೊತ್ತಾದ್ರಿಂತ ಮನೆ ಹಾಳು ಕೆಲಸ ಮಾಡ್ತಾರೆ ಅಂತ ಗೊತ್ತಾದ್ರೆ ಅವರು ಬಿಡೋದಿಲ್ಲ. ಅದಕ್ಕೇನ್ ಮಾಡ್ತಾರೆ, ಕುಟಿಲ ಮಾರ್ಗಗಳು. ಮೊದಲು ಮನುಷ್ಯನನ್ನ ಹೆದರ್ಸೋದು, ಈ ಊರಲ್ಲಿ ಈ ಗ್ರಾಮದಲ್ಲಿ ಇಂಥದ್ ನಡೀತಿ ಇಂಥದ್ ನಡೀತೆ ಅಂತ ಹೇಳ್ಬಿಟ್ಟು ರಾತ್ರಿಲಿ ಎಲ್ಲಾರು ಹೇಳ್ಕೊಂಡು ಹೋಗ್ಬಿಡೋದು, ಇಲ್ಲ ಹಗಲೇನಾದ್ರು ಹೇಳ್ಕೊಂಡು ಹೋಗ್ಬಿಡೋದು, ಮನ್ ಮನೆ ಮನ್ ಮನೆಗೆ ಹೋಗಿ ಹೀಗೆ ಏನೇನೋ ಒಂದು ಅನ್ಕೊಂಡ್ ಮಾಡ್ಕೊಂಡು.
ಜನ ಎದುರೇ ಎದುರ್ತಾರೆ. ಪಾಪ ಅವ್ರಿಗೇನು ಕತ್ಲೆ ಲೋಕದಲ್ಲಿ ಏನ್ ನಡೀತದ ಗೊತ್ತಿರುತ್ತಾ? ಸೂಕ್ಷ್ಮ ಶಕ್ತಿಗಳ ಬಗ್ಗೆ ಗೊತ್ತಿರುತ್ತಾ? ಆತ್ಮಗಳ ಬಗ್ಗೆ ಗೊತ್ತಿರುತ್ತಾ? ಮನುಷ್ಯ ಎದುರೇ ಎದುರ್ತಾನೆ. ಒಂದು ಕಷ್ಟ ಅಂದ್ರೆ ಎಲ್ಲರಿಗೂ ಬಾಧೆ ಆಗೋದು, ಎದುರೋದು ಸಾಮಾನ್ಯ. ಅಂತ ಸಂದರ್ಭ ಪರಿಹಾರಕ್ಕೆ ಅವ್ರ ಹತ್ರನೇ ಅಂಗಲಾಚ್ಬಿಟ್ರೆ, ಅದು ಅವರನ್ನೇ ಕೇಳ್ಬಿಟ್ರೆ ಸೋನೆಪ ಸುಹಾಗ ಅಂತ ಏನೇ ಹೇಳ್ತಾರಲ್ಲ, ಆ ರೀತಿಯಾಗಿ. ಆ ವೈದ್ಯ ಹೇಳಿದ್ದು ಹಾಲು ಅನ್ನ, ಈ ರೋಗಿ ಬಯಸಿದ್ದು ಹಾಲು ಅನ್ನ ಅನ್ನಂಗಾಗ್ಬಿಡುತ್ತೆ. ಆ ರೀತಿಯಾದಂತಹ ತಂದು ಕಾರ್ಯಗಳನ್ನ ಏನ್ ಮಾಡ್ತಾರೆ, ಅಲ್ಲಿ ಯಾವ ಸಕಾರಾತ್ಮಕ ಜೀವಿಗಳಿರ್ತಾವೆ ಅವುಗಳಿಗೆ ಜಾಸ್ತಿ ಬಾಧೆ ಆಗುತ್ತೆ. ಏಕೆಂದ್ರೆ ಅವರೇ ಪ್ರಬಲವಾಗಿರ್ತಕ್ಕಂಥವ್ರು. ಹಾಗಾಗಿ ಆ ಪ್ರಬಲವಾಗಿರ್ತಕ್ಕಂಥ ಜನಗಳನ್ನ ಪಲಾಯನ ಮಾಡುವಂತೆ ಅಥವಾ ಆ ಜೀವಿಗಳಿಗೆ ಹಾನಿಯಾಗುವಂತೆ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಅಥವಾ ವಶಕ್ಕೆ ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಮತ್ತು ಅಲ್ಲಿನ ಒಂದು ದೈವಿಕ ವಾತಾವರಣ ಊರು ಗ್ರಾಮದಲ್ಲಿ ಏನಿರ್ತಾವೆ ಅದನ್ನ ಹಾಳು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು, ಆ ದೈವಶಕ್ತಿ ವಾಸಕ್ಕೆ ಅಡಚಣೆಯನ್ನು ಉಂಟು ಮಾಡೋದು, ಇವರ ಪ್ರಾಬಲ್ಯವನ್ನು ಹೆಚ್ಚಿಸ್ಕೊಳ್ತಕ್ಕಂಥದ್ದು, ಆ ಜಾಗವನ್ನು ಕಬ್ಜೆಗೆ ತಗೊಳ್ಳೋದು, ಅಲ್ಲಿನ ಜನಗಳು ಯಾರು ಇರ್ತಾರೆ, ದುಷ್ಟರು ಯಾರು ಇರ್ತಾರೆ, ದುಷ್ಟ ಜನ ಅವ್ರನ್ನ ಇನ್ನಷ್ಟು ದುಷ್ಟರನ್ನಾಗಿ ಮಾಡೋದು, ಅತಿ ಹೆಚ್ಚು ದುಷ್ಟರನ್ನಾಗಿ ಮಾಡೋದು, ವ್ಯಾಪ್ತಿಯನ್ನು ಹೆಚ್ಚುಗೊಳಿಸೋದು, ಒಬ್ರಿಗೊಬ್ರಿಗೆ ಜಗಳ ಆಡ್ಸೋದು, ಒಬ್ರಿಗೊಬ್ರಿಗೆ ಕಲಹ ಆಡ್ಸೋದು, ಒಬ್ರು ಒಬ್ರೊಬ್ರು ತಂತ್ರ ಮಂತ್ರ ಮಾಡುವಂತ ಮಾಡೋದು, ಒಬ್ರಿಗೊಬ್ರು ಹೊಡೆದಾಡು ಹೊಡೆದಾಡ್ ಸಾಯುವಂತ ಮಾಡಿ ಗ್ರಾಮವನ್ನ, ಜಾಗವನ್ನ, ನಗರ, ಪಟ್ಟಣ, ಪ್ರದೇಶ ಯಾವುದೇ ಇರ್ಬೋದು ಅವುಗಳನ್ನ ನಿರ್ನಾಮ ಮಾಡ್ತಕ್ಕಂಥದ್ದು. ಈ ಉದ್ದೇಶವನ್ನು ಹೊಂದಿರ್ತಾರೆ. ಇಲ್ಲಾಂದ್ರೆ ಸಕಾರಾತ್ಮಕ ಕಾರ್ಯವನ್ನ ಮಾಡೋರ್ಗೆ ಎಲ್ಲ ಎಲ್ಲ ಜನಗಳ ಮಧ್ಯೆ ಬದುಕಲಿಕ್ಕೆ ಇಷ್ಟ ಇರುತ್ತೆ. ಅವ್ರ ಎಲ್ಲ ಜನಗಳ ಮಧ್ಯೆ ಇರೋದಿಲ್ಲ. ನಮ್ದು ವಿಶೇಷ, ನಮ್ದು ವಿಶೇಷ ಅಂತ ಹೋಗಿ ಮನುಷ್ಯನಿಂದಾನೂ ದೂರ, ಬೆಳಕಿನಿಂದಾನೂ ದೂರ, ಬದುಕಿನಿಂದಾನೂ ದೂರ, ಭಗವಂತನಿಂದಾನೂ ದೂರ. ಬರೀ ಪಿಶಾಚಿಗಳು, ಕೆಟ್ಟದ್ದು, ಹಾನಿಕಾರಕ, ಕತ್ತಲೆ, ನಕಾರಾತ್ಮಕತೆ, ಇದೇ ಅವರ ಜಗತ್ತು. ಹೀಗಾಗಿ ಆ ಒಂದು ಆ ರೀತಿಯಾಗಿ ತಂದು ಅಂತ ಕಾರ್ಯಗಳನ್ನು ಮಾಡಿದ್ರೆ ಅವ್ರಿಗೇನು ಸಾಧನೆಗೆ ಬೇಕು ಅಂದ್ರೆ ಮನುಷ್ಯನ ಬಳಸ್ಕೊಳ್ಳಿಕ್ಕೆ ಬಳಸ್ತಾರೆ. ಆತ್ಮಗಳ ಗುಂಪುಗಳನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದಿರುತ್ತೆ. ಇದು ಊರು, ನಗರ, ಪಟ್ಟಣ, ಪ್ರದೇಶ ಎಲ್ಲ ಕಡೆ ಕೂಡ ಅಪ್ಲಿಕೇಬಲ್ ಆಗುತ್ತೆ ಈ ಥರದ ಆಚರಣೆಗಳೆಲ್ಲ. ಏನೇನು ಮಾಡ್ತಿರ್ತಾರೆ ಅಂತಂಥದ್ದೆಲ್ಲ ಮಾಡ್ತಾರೆ. ಆಗ ಇಂಥ ಕಾರ್ಯಗಳಿಗೆಲ್ಲ ಅವಕಾಶ ಕೊಡಬೇಡಿ ಅಂಥದ್ದೆಲ್ಲ ಕಂಡು ಬಂದಂಥ ಪಕ್ಷದಲ್ಲಿ ಅದನ್ನು ಪ್ರಶ್ನಿಸ್ತಕ್ಕಂಥದ್ದು ಕಾನೂನಾತ್ಮಕವಾಗಿ ಅವಶ್ಯವಾಗಿರಲಿ. ಆ ಥರದ ಪೊಲೀಸ್ ಠಾಣೆಗಳಿಗೆ ದೂರು ಕೊಟ್ಬಿಡಿ ಆ ಥರದಲ್ಲೆಲ್ಲ ಕಂಡು ಬಂದರೆ. ಈ ರೀತಿಯಾದಂಥ ಕಾರ್ಯಗಳನ್ನು ಮಾಡೋದ್ರಿಂದ ಏನಾಗತ್ತೆ, ಆ ಮನೆಯ ಜನರ ಬುದ್ಧಿ ವಿಕಾರಗಳಾಗ್ತವೆ. ಯಾಕೆಂದ್ರೆ ದುಷ್ಟಶಕ್ತಿಗಳು ಪ್ರವೇಶ ಮಾಡ್ಬಿಡ್ತಾವೆ ಮನೆಯ ಜನರಲ್ಲಿ, ದುಷ್ಟ ಆಚರಣೆಗಳನ್ನು ಮಾಡಿಸ್ತಾವೆ. ಎಂಥ ಒಳ್ಳೆ ಗುಣ ನಡತೆ ಇರ್ತಕ್ಕಂಥವ್ರು ಕೂಡ ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗ್ತಾರೆ, ದುಃಖ ದುಮ್ಮಾನಗಳಿಗೆ ಒಳಗಾಗ್ತಾರೆ, ಅನಾರೋಗ್ಯ ಸಮಸ್ಯೆಗಳಿಗೆ ಒಳಗಾಗ್ತಾರೆ, ಆರ್ಥಿಕ ಸಮಸ್ಯೆಗಳಿಗೆ ಒಳಗಾಗ್ತಾರೆ. ಇಲ್ಲಿ ಮನುಷ್ಯನಿಗೆ ತಂದಿಡುತ್ತೆ ಸಮಸ್ಯೆ ಮೊದಲನೇದಾಗಿ ಆರ್ಥಿಕ ಸಮಸ್ಯೆ.
ಆ ಕಾರಣದಿಂದ ಮನುಷ್ಯ ವಿಚಲಿತವಾಗ್ತಾನೆ. ಭೂ ಬೆಳೆ ಸರಿಯಾಗಿ ಬೆಳೆಯೋದಿಲ್ಲ, ವ್ಯವಹಾರಗಳು ಸರಿಯಾಗಿ ಹೋಗೋದಿಲ್ಲ, ಆದಾಯ ಸರಿಯಾಗಿರೋದಿಲ್ಲ, ಸಂಬಂಧಗಳಲ್ಲಿ ಹಾಳು ಮಾಡ್ತಕ್ಕಂಥದ್ದು, ಜನರ ಒಂದು ಪ್ರೀತಿ ವಾತ್ಸಲ್ಯ ಹೊಂದಾಣಿಕೆ ಏನಿರುತ್ತೆ, ಆ ಕುಟುಂಬ ಒಂದು ಹತ್ತು ಜನ ಅಣ್ಣ ತಮ್ಮದಿರಿರ್ತಾರೆ, ಐದು ಜನ ಅಣ್ಣ ತಮ್ಮದಿರಿರ್ತಾರೆ ಅಂತ ಇಟ್ಕೊಳ್ಳಿ, ಹಾಗೆ ಎಲ್ಲ ಹಾಳು ಮಾಡ್ತಕ್ಕಂಥದ್ದು, ಇಂಥದ್ದೆಲ್ಲ ಕಾರ್ಯಾವಳಿಗಳು ಕೂಡ ನಡೀತು. ಒಟ್ಟಾರೆಯಾಗಿ ಅಲ್ಲಿ ನಡೀತಕ್ಕಂಥದ್ದೇ ನಾಶ, ಉದ್ಧಾರ ಅಂತೂ ಖಂಡಿತ ಇರೋದೇ ಇಲ್ಲ. ಅದರಿಂದ ಒಂದು ಜೀವ ನಷ್ಟ ಆಗೋದ್ರಿಂದ ಆ ಮನೆಯ ನಾಶ, ಕುಲದ ನಾಶ, ಆ ಪಿತೃಗಳ ನಾಶ, ಆ ಜಾಗದ ನಾಶ, ಆ ಅಲ್ಲಿ ದೈವಶಕ್ತಿ ನೆಲೆಸಿರ್ತಕ್ಕಂಥ ನೆಲೆ ನಾಶ, ಎಷ್ಟೆಷ್ಟು ನಾಶ ಮಾಡ್ತಾರೆ ಲೆಕ್ಕ ಹಾಕೊಳ್ಳಿ. ಈ ಥರ ಕಾರ್ಯಗಳನ್ನು ಮಾಡಿಸೋದ್ರಿಂದ ಒಂದು ಅವರು ಮನೆ ದೈವ, ಕುಲದೈವ ಆ ಮನೆಯಲ್ಲಿ ಇಲ್ಲದಂತೆ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ದೂರ ಅವರು ದೇವಸ್ಥಾನಗಳಿಗೆ ಹೋಗ್ತಕ್ಕಂಥ ಸಂದರ್ಭ ಬರುತ್ತೆ. ಆ ರೀತಿಯಾದಂಥ ಹಾನಿಕಾರಕ ಕಾರ್ಯಗಳನ್ನ ಆ ಥರದಲ್ಲೆಲ್ಲ ತಂದು ಮಾಡ್ತಾರೆ. ಯಾಕೆ ಅಂಥದನ್ನು ಬಳಸ್ತಾರೆ ಅಂದರೆ, ಯಾರಿಗೆ ಈಗ ಒಬ್ಬ ಮನುಷ್ಯ ಸುಮ್ಮನೆ ಇರ್ತಾನೆ, ಏ ಸುಮ್ಮನೆ ಕೂತ್ಕೊಳ್ಳಪ್ಪ ಅಂತ ಅಂದರೆ ಅವನು ಒನ್ ಟೈಮ್ ಸುಮ್ಮನೆ ಆಗ್ತಾನೆ. ಇನ್ನೊಂದು ಟೈಮ್ ಜೋರು ಮಾಡಿದ್ರೆ ಏಯ್ ಸುಮ್ಮನೆ ಕೂತ್ಕೊಳ್ಳ ಅಂದರೆ ಏಯ್ ಹೊಡೆದ್ಬಿಡ್ತೀನಿ ನೋಡು ಅಂದ್ರೆ, ಇದು ಮೂರನೇ ಸರಿ ಆಯಿತು ತಗೊಳ್ಳಿ. ಈಗ ಒಬ್ಬ ಮನುಷ್ಯನಿಗೆ ಸಮಾಧಾನದಿಂದ ಹೇಳ್ತಕ್ಕಂಥದ್ದೇನಿದೆ ಅವ್ನು ಸಹಿಸ್ಕೋತಾನೆ. ಎರಡನೇದು ಎಚ್ಚರಿಕೆ ಅಥವಾ ಏನೋ ಬೇರೆ ಒಂದು ಬೈ ಜೋರು ಮಾಡ್ತಾನೆ, ಮಧ್ಯಮ, ನಂತರದಲ್ಲಿ ಒಡೆದು ಬಿಡ್ತೇನೆ, ಅದು ಕೋಪ ತರಿಸ್ತಕ್ಕಂಥ. ಈಗ ಯಾವ ಜೀವ ಆ ದೇಹ ಕಳ್ಕೊಂಡಿರುತ್ತೆ ಅದಕ್ಕೆ ಚಿತ್ರ ಹಿಂಸೆ ಕೊಡ್ಲಾಗಿರುತ್ತೆ, ಬಲು ಬಾಧೆ ಕೊಟ್ಟು ಅದು ಮೊದಲೇ ಕೋಪದಲ್ಲಿರುತ್ತೆ. ಹಾಗಾಗಿ ವಿವೇಕ ಶೂನ್ಯತೆಯನ್ನು ಹೊಂದಿರ್ತಾರೆ. ಅಂಥವುಗಳನ್ನು ಮತ್ತೊಬ್ಬರಿಗೆ ಹಾನಿ ಮಾಡ್ಲಿಕ್ಕೆ ಬಳಸ್ತಾರೆ. ಬುದ್ಧಿ ಕಿತ್ಕೊಳ್ಳಾಗಿರುತ್ತೆ, ಹಾನಿಗೆ ಬಳಸ್ತಾರೆ. ಅದರಿಂದಾಗಿ ಅಲ್ಲಿ ಸಕಾರಾತ್ಮಕತೆ ನಡೀಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಇಲ್ಲಿ ಜೀವಿತ ದೇಹಗಳು ಯಾವ್ದಿರ್ತಾವೆ ಅಂತ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಅದು ಭೂಮಿಗೆ ಭಾರ, ಜಗತ್ತಿಗೆ ವಿಷ ಅದು. ಹಾಗಾಗಿ ಮನೆ ಹಾಳು ಮಾಡೋದು ಮಾತ್ರ ಅಲ್ಲ, ಒಂದು ಕುಟುಂಬ ಹಾಳು ಮಾಡ್ತ, ಕುಟುಂಬದಿಂದ ಪಿತೃಗಳು ಹಾಳಾಗ್ತಾರೆ. ಆ ಪಿತೃಗಳು ಈಗ ಊರೂರಲ್ಲಿ ಎಲ್ಲ ಕಡೆ ಅದೇ ರೀತಿಯಾಗಿ ಆಗ್ಬಿಟ್ರೆ ಊರು ನಗರ ನಾಶ ಆಗುತ್ತೆ. ಈಗ ಎಷ್ಟು ಕೋಟೆಗಳಿದ್ದು ಅವೆಲ್ಲ ಪಾಳು ಬಿದ್ದವಲ್ವಾ? ನಮ್ಮ ಹಿರಿಯವರೆಲ್ಲ ಬದುಕಿದ್ರಲ್ವ ರಾಜ ಮಹಾರಾಜರ ರೀತಿಯಾಗಿ, ಅವ್ರು ಕಟ್ಸಿದ ದೇವಸ್ಥಾನಗಳೆಲ್ಲ ಪಾಳು ಬಿದ್ದಾವೆ. ಇಂಥವ್ರದ್ದೆಲ್ಲ ಕೈವಾಡ ಇದೆ ಹಿಂದೆ ಹಿಂದ್ಗಡೆ ಅಂತ ಕೆಲಸ ಎಲ್ಲ ಮಾಡಿರ್ತಾರೆ. ಹಾಗಾಗಿ ಇಂಥ ದೇಹಗಳು ಎಲ್ಲಿ ಕಾಣ್ತಾವ, ಅವಕ್ಕೆ ಉಸಿರಾಡ್ಲಿಕ್ಕೆ ಜೀವಿತ ಇರಲಿಕ್ಕೆ ಅಧಿಕಾರ ಇಲ್ಲ. ಧಾರ್ಮಿಕವಾಗಿ ಕಾನೂನಾತ್ಮಕವಾಗಿ ಒಂದು ಜೀವಕ್ಕೆ ಶೋಷಣೆ ಮಾಡಿ, ಒಂದು ಕುಟುಂಬ ಹಾಳು ಮಾಡಿ, ಒಂದು ನಗರ ಪಟ್ಟಣ ಪ್ರದೇಶಗಳನ್ನು ಹಾಳು ಮಾಡಿ, ಅಲ್ಲಿಂದ ದೈವದ ನೆಲೆಯನ್ನು ಹಾಳು ಮಾಡಿ, ಆತ್ಮದ ರೂಪದಲ್ಲಿ ಇರ್ತಕ್ಕಂಥ ಪಿತೃಗಳಿಗೆ ಹಾನಿ ಮಾಡಿ, ಒಂದು ಊರು ನಗರ ಜಾಗವನ್ನು ಒಂದು ಸ್ಮಶಾನವನ್ನಾಗಿ ಮಾಡ್ತಾ ಅವ್ರ ಜೊತೆ ಇರ್ತಕ್ಕಂಥ ಆತ್ಮಗಳನ್ನು ಹಾಳು ಮಾಡೋದು, ಈ ಬದುಕಿದ್ದವ್ರನ್ನೂ ಹಾಳು ಮಾಡೋದು. ಆ ಒಂದು ಜೀವನ ಎಂಬತಕ್ಕಂಥ ಚಕ್ರ ಏನಿದೆ, ಜೀವನ ಚಕ್ರ, ಈ ಚಕ್ರವನ್ನು ಮುರಿದು ಹಾಕ್ಬಿಡೋದು ಒಟ್ಟಾರೆಯಾಗಿ.
ಇಂಥ ಸ್ಥಿತಿಗತಿಗಳ ಕಾ ಕಾರ್ಯ ಆಗ್ತವೆ ಇಂಥದ್ರಲ್ಲೆಲ್ಲ. ಉದ್ಧಾರ ಆಗೋದು ಕಡಿಮೆ. ಯಾರ ದೈವದ ಮೊರೆ ಹೋಗಿ ದೈವದ ಪಾದನ ಬಲವಾಗಿ ಇಟ್ಕೊಂಡ್ರು ಅವ್ರು ಬದುಕೊಂಡ್ರು, ಇಲ್ವೋ ಅವರು ಗೋವಿಂದ ಗೋವಿಂದ ರಾಮ್ ನಾಮ್ ಸತ್ಯ ಸತ್ತೋಗೋದು ಗ್ಯಾರಂಟಿ. ಅವರು ಅವ್ರನ್ನ ಬಿಡೋದಿಲ್ಲ, ಸಾಯಿಸ್ಬಿಡ್ತಾರೆ ಸಾಯಿಸ್ಬಿಡ್ತಾರೆ. ಆ ಥರದ್ದೆಲ್ಲ ದುಷ್ಟಶಕ್ತಿ, ದೊಡ್ಡ ದೊಡ್ಡ ಶಕ್ತಿ, ದೊಡ್ಡ ದೊಡ್ಡ ಎನರ್ಜಿ ಎಲ್ಲ ಇರ್ತಾರೆ. ಆ ರೀತಿಯಾದಂಥ ಎನರ್ಜಿಗಳನ್ನು ಮನೆ ಮೇಲೆ, ಮನುಷ್ಯರ ಮೇಲೆ, ಸುತ್ತಮುತ್ತಲರ ಮೇಲೆ, ಆ ಜನದ ಮೇಲೆ ಪ್ರಭಾವ ಬೀರ್ತಾರೆ. ಆ ಜಾಗದಲ್ಲಿ ಹೇಗೆ ಅಂದರೆ ದುಷ್ಟ ಶಕ್ತಿಗಳೇ ತುಂಬಿಕೊಂಡಿರ್ತಕ್ಕಂಥ, ದುಷ್ಟ ಆತ್ಮಗಳೇ ತುಂಬಿಕೊಂಡಿರ್ತಕ್ಕಂಥ ದೇಹ ರೂಪದಲ್ಲಿ ರಾಕ್ಷಸಗಳಿರ್ತಾವೆ, ದೇಹ ರೂಪದಲ್ಲಿ ರಾಕ್ಷಸಗಳಿರ್ತಾವೆ. ಹಾಗಾಗಿ ಆ ದೇಹಗಳನ್ನು ನೋಡಿದ್ರೆ ಅವ್ರು ರಾಕ್ಷಸರು ಕಾಣಿಸೋದೇ ಇಲ್ಲ. ಇದೆಲ್ಲ ತಾಂತ್ರಿಕ ಕಾರ್ಯದಿಂದ, ಅಂತಹ ದೊಡ್ಡ ಮಟ್ಟದ ತಾಂತ್ರಿಕ ಕಾರ್ಯ ಆತ್ಮಗಳ ಗುಂಪುಗಳಿಂದ ಈ ರೀತಿಯಾದಂತಹ ಕಾರ್ಯಾವಳಿಗಳು ನಡೀತವೆ. ಅದರಿಂದಾಗಿ ಸ್ವಲ್ಪ ಎಚ್ಚೆತ್ಕೊಂಡಿರಿ. ಇಂಥ ಕಾರ್ಯಗಳು, ಘಟನೆಗಳು ಎಲ್ಲಿ ಸೂಕ್ಷ್ಮ ಕಂಡುಬರ್ತದೆ? ಇತ್ತೀಚೆಗೆ ಕಡಿಮೆ ಇದೆ. ಎಲ್ಲ ಮೊಬೈಲ್ ಇಟ್ಕೊಂಡಿದ್ದಾರೆ, ರೆಕಾರ್ಡ್ ಮಾಡ್ಕೊಬಿಡ್ತಾರೆ, ಸಾಕ್ಷಿ ಸಿಕ್ಬಿಡ್ತವೆ, ಕಾನೂನಾತ್ಮಕವಾಗಿ ಪ್ರಶ್ನೆ ಮಾಡ್ಬೋದು. ಇಲ್ಲ ಸಾಕ್ಷಿ ಇದ್ರೆ ಒಂದು ಐದಾರು ಜನ ಹತ್ತಾರು ಜನ ಇಟ್ಕೊಂಡು ಅವ್ರಿಗೆ ಸರ್ರೆ ಬಾರಿಸ್ಬಿಡ್ತಾರೆ, ಹೊಡ್ತ ತಿನ್ಲಿಕ್ಕಾಗದೆ ಸತ್ತೋಗ್ತಾರೆ, ಇಲ್ಲ ಸಾಯಿಸ್ತಾರೆ. ಇಂಥದ್ದೆಲ್ಲ ಆಗುತ್ತಲ್ಲ. ಅದರಿಂದಾಗಿ ಇದೆಲ್ಲ ಕಡಿಮೆ ಆಗ್ಬಿಡುತ್ತೆ. ಜನಗಳಿಗೆ ಜಾಗೃತಿ ಹೆಚ್ಚಾಗಿದೆ, ಇಂಥ ವಿಷಯಗಳ ಬಗ್ಗೆ ಅವರು ನಂಬಿಕೆ ಇಟ್ಕೊಳ್ಳೋದಿಲ್ಲ. ಇಂಥದ್ದೆಲ್ಲ ಮಾಡಬಾರ್ದು, ಇದೆಲ್ಲ ತಪ್ಪು, ಇದೆಲ್ಲ ಮೂಢನಂಬಿಕೆ ಅಂತನಾದ್ರೂ ಸರಿ ಹೊಡ್ತ ಸರಿ ಕೊಡ್ತಾರೆ. ಇದರಲ್ಲಿ ಮೂಢನಂಬಿಕೆ ಬರೋದಿಲ್ಲ, ಹಿಂದ್ಗಡೆ ಕಾರ್ಯ ಮಾಡ್ತಾರೆ ಅಲ್ಲಿ ಅಂತ ಎಲ್ಲ ಹಾನಿಕಾರಕ ಕಾರ್ಯ ಮಾಡ್ತಾರೆ. ಇದು ಅವ್ರಿಗೆ ಗೊತ್ತಿರುತ್ತೆ. ಯಾರು ಈ ಲೋಕಕ್ಕೆ ಸಂಬಂಧಪಟ್ಟಂತೆ ಜೀವನವನ್ನು ಬದುಕಲಿಕ್ಕೆ ಒಂದು ವಿಭಾಗದಲ್ಲಿ ಕಾರ್ಯ ಮಾಡಲಿಕ್ಕೆ ವಿದ್ಯಾಭ್ಯಾಸ ಡಿಗ್ರಿ ಮಾಡ್ಕೊಂಡಿದ್ರು, ಆ ಡಿಗ್ರಿ ಅದಕ್ಕೇನು ಸಮ ಅಲ್ಲ. ನೀವು ನೂರು ಡಿಗ್ರಿ ಮಾಡ್ಕೊಂಡಿದ್ರು ಅಂತ ತಾಂತ್ರಿಕ ವಿದ್ಯೆ ಇದೆಯಲ್ಲ, ಅದು ಸೂಕ್ಷ್ಮ ಲೋಕದ ವಿದ್ಯೆ. ನೀವು ಯಾವುದೇ ವಿಭಾಗಕ್ಕೆ, ರಸಾಯನಶಾಸ್ತ್ರ, ಭೌತಿಕಶಾಸ್ತ್ರ, ಅರ್ಥಶಾಸ್ತ್ರ, ಆ ಶಾಸ್ತ್ರ, ಈ ಶಾಸ್ತ್ರ, ಯಾವುದೇ ಶಾಸ್ತ್ರದಲ್ಲೂ ಕೂಡ ನೀವು ಮ್ಯಾಥಮೆಟಿಕ್ಸಲ್ಲೇ ಫಸ್ಟ್ ರ್ಯಾಂಕ್ ಆಗಿದ್ರೂ ಕೂಡ ಇದು ಗೊತ್ತಾಗೋದಿಲ್ಲ. ಇದು ಈ ದೇಹದ ಒಂದು ವ್ಯವಸ್ಥಿತ ಸ್ಥಿತಿಗೆ ಬದುಕಲಿಕ್ಕೆ ಇರ್ತಕ್ಕಂಥ ಡಿಗ್ರಿಗಳು. ಆತ್ಮದ ಲೆಕ್ಕಾಚಾರ ಅಗಾಧ, ಅದರ ವಿಸ್ತಾರ ಬೋಲು ದೂರ. ಹಾಗಾಗಿ ಅದರ ಲೆಕ್ಕಾಚಾರ ಮಾಡ್ಬೇಕಂದ್ರೆ ಈ ತಂತ್ರವಿಧಾನದಲ್ಲೇ ಆತ್ಮ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಜ್ಞಾನವೇ ಸಾಧ್ಯವಾಗೋದು. ಹಾಗಾಗಿ ಅವ್ರಿಗೆ ಗೊತ್ತಿರುತ್ತೆ. ಆದ್ರೆ ಇಂಥದ್ದೆಲ್ಲ ಹಾನಿಕಾರಕ ಕಾರ್ಯಗಳನ್ನು ಮಾಡಲಿಕ್ಕೆ ಬಿಡಬಾರದು. ಅದರಿಂದ ಯಾರಿಗೂ ಒಳ್ಳೇದಲ್ಲ. ಅವ್ ಮೊದಲೇ ಅವ್ನು ಹುಳ ಬಿದ್ದುಬಿಟ್ಟಿರ್ತಾವ, ಅವ್ನು ಕರ್ಗೆನೆ ಸಾಯೋದು, ಬುದ್ಧಿಗೆ ಹುಳ ಬಿದ್ದುಬಿಟ್ಟಿರುತ್ತೆ. ಹಾಗಾಗಿ ಯಾವುದು ಹಣ್ಣಿಗೆ ಹುಳ ಬಿದ್ದಿರುತ್ತೆ ಅದು ಕೊಳ್ತೆ ಹೋಗೋದು. ಬೇಕಾದ್ರೆ ನೀವು ಮಾವಿನ ಹಣ್ಣು ನೋಡಿ, ಮಾವಿನ ಹಣ್ಣಿನ ಸೀಸನ್ ಇನ್ನೇನು ಬರ್ತಾ ಇದೆ, ಯಾವ್ದಾರು ಹಣ್ಣಿಗೆ ಹುಳ ಬಿದ್ದಿದ್ರೆ ಅದು ಕೊಳ್ತೋಗುತ್ತೆ, ತಿನ್ನೋದಕ್ಕೆ ಯೋಗ್ಯ ಇರೋದಿಲ್ಲ. ಹಾಗೆ ಒಬ್ಬ ಮನುಷ್ಯನ ಬುದ್ಧಿಗೆ ಹುಳ ಬಿದ್ದಿರುತ್ತೆ ಅಂದಮೇಲೆ ಅವನು ಕೊಳಿತಾನೆ, ಇದ್ದೋರ್ನು ಸುತ್ತಮುತ್ತ ಇದ್ದೋರ್ನು ಕೊಳಿತಾನೆ. ಅದು ದೇಹ ರೂಪೇ ಆತ್ಮರೂಪೇ ಆಗುತ್ತೆ. ಅದು ಜೀವ ಜಗತ್ತಿಗೆ ಸಕಾರಾತ್ಮಕ ಅಲ್ಲ. ಅಂಥದ್ದೆಲ್ಲ ಕಂಡು ಬಂದರೆ ಅದೆಲ್ಲ ನೀವು ಅವಕಾಶ ಕೊಡಬೇಡಿ ಆ ಥರದಕ್ಕೆಲ್ಲ. ಮನೆಯಲ್ಲಾಗಲಿ, ಊರಲ್ಲಾಗಲಿ, ನಗರ ಪಟ್ಟಣ ಪ್ರದೇಶಗಳಲ್ಲಾಗಲಿ ಅಂಥದ್ದೆಲ್ಲ ಅವಕಾಶ ಕೊಡಬೇಡಿ. ಆ ಥರದ್ದೆಲ್ಲ ಕಂಡು ಬಂದರೆ ಕಾನೂನಾತ್ಮಕವಾಗಿ ಪ್ರಶ್ನಿಸ್ತಕ್ಕಂಥದ್ದನ್ನು ಅವಶ್ಯವಾಗಿ ಆ ಪ್ರಯತ್ನ ಮಾಡಿ. ದೈವ ಬಲ ಅವಶ್ಯವಾಗಿರಲಿ. ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕಚೇರಿ ಅಲ್ಲೂ ಏನು ಆತ್ಮಗಳು ಇರೋದಿಲ್ಲ. ಅಲ್ಲಿ ಅಲ್ಲಿ ಇವ್ರ ಕೈ ಒಡೆಯ ನಡೆಯೋದಿಲ್ಲ ಅಂತ ಅಲ್ಲ, ಅವ್ರವ್ರು ಹೊಡೆದೋಡ್ ಸತ್ತು ಹೋಗ್ಬಿಡ್ತಾರೆ, ಆ ಥರ ಮಾಡ್ಬಿಡ್ತಾರೆ. ಹಾಂ, ಅಂಥದ್ದೆಲ್ಲ ಇರುತ್ತೆ ಬೇಕಾದಷ್ಟು. ಹಾಗಾಗಿ ದೈವ ಬಲ, ದೈವದ ಅನುಗ್ರಹ ಅವಶ್ಯವಾಗಬೇಕು. ಭಗವಂತನಂತೂ ಖಂಡಿತ ಪ್ರಾರ್ಥನೆ ಮಾಡ್ಕೋಬೇಕು, ಆಗಲೇ ನೀವು ಉಳಿಯೋದು. ಇಲ್ಲಾಂದ್ರೆ ಅವ್ರನ್ನ ಎದುರಾಕೊಂಡು ನೀವು ಉಳಿಯಕ್ಕೆ ಕಷ್ಟ ಇದೆ. ಯಾಕೆಂದ್ರೆ ಅವ್ರ ಕಣ್ಣಿಗೆ ಕಾಣದಿರ್ತಕ್ಕಂಥ ಕಾರ್ಯ ಮಾಡೋದೇ ಜಾಸ್ತಿ, ಮನುಷ್ಯನಿಗೆ ಅದೇನು ಗೊತ್ತಿರೋದಿಲ್ಲ. ಹಾಗಾಗಿ ಬಾಧೆ ಆಗ್ತವೆ, ಸ್ವಲ್ಪ ಎಚ್ಚರಿಕೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಮಾಡಿ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾಕೆಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮಸಮಸ್ಯೆಗೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುವ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ ತಲುಪಕ್ಕೆ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹೊಟ್ಟೆಗೆ ಮದ್ದಾಕಿದ್ರೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಹಾಗೆ ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ ಯಂತ್ರ ಮಂತ್ರತಂತ್ರಕ್ಕೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ, ಧ್ಯಾನ ಕುಂಡಲಿ ಶಕ್ತಿ ಯೋಗ ಧ್ಯಾನ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಬರ್ತಾರೆ. ಭೇಟಿ.